ಬಿಜೆಪಿಯಲ್ಲಿ ಮನೆ ಒಂದು ಮೂರು ಬಾಗಿಲು. ರಾಜ್ಯ ಮಟ್ಟದಿಂದ ತಾಲೂಕು ಮಟ್ಟದವರೆಗೂ ಬಣಗಳ ಬಡಿದಾಟ. Soraba ಬಿಜೆಪಿಯಲ್ಲೂ ಶುರುವಾಯಿತು ಬಣಗಳ ಬಡಿದಾಟ. ಹೌದು, Soraba ತಾಲೂಕು ಬಿಜೆಪಿ ಕಚೇರಿ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಪುರಸಭೆ ಅಧ್ಯಕ್ಷ ಎಂಡಿ ಉಮೇಶ್ ಈಗಾಗಲೇ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪನವರು ಯತ್ನಾಳ್ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ಈಗ Soraba ತಾಲೂಕಿನಲ್ಲಿ ಬಣಗಳ ಬಡಿದಾಟ ಶುರುವಾಗಿದೆ.
ಇಂಥ ವಿರೋಧಿ ಚಟಗಳು ಮಾಡೋಂಥದ್ದು ಇಟ್ಕೊಂಡು Soraba ತಾಲೂಕಿನಲ್ಲಿ ಪಕ್ಷ ಸಂಘಟನೆ ಮಾಡೋಕ್ಕೆ ಆಗಲ್ಲ. ಆದ್ದರಿಂದ ಇವರನ್ನು ಕೂಡಲೇ ರಾ ನಮ್ಮ ವರಿಷ್ಠರು ಜಿಲ್ಲಾಧ್ಯಕ್ಷರನ್ನ ಮತ್ತು ತಾಲೂಕು ಅಧ್ಯಕ್ಷ ತತ್ಕ್ಷಣ ಇವರ ರಾಜೀನಾಮೆಯನ್ನು ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ Soraba ತಾಲೂಕಿನಲ್ಲಿ ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವರು ಎಮ್ ಎಲ್ ಎ ಆದ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಯಾವುದೇ ಮುಜುಗರದ ಹೇಳಿಕೆಯನ್ನು ಇಲ್ಲಿವರೆಗೂ ನೀಡಿಲ್ಲ. ಶುದ್ಧ ಹಸ್ತದಿಂದ ಇವತ್ತು Soraba ತಾಲೂಕಿನ ಅಭಿವೃದ್ಧಿಯ ಹಾದಿಯಲ್ಲಿ ವೇಗವಾಗಿ ತಗೊಂಡು ಹೋದರು. ಸುಮಾರು ಇಪ್ಪತ್ತು ಸಾವಿರ ಕೋಟಿಯನ್ನು ಇವತ್ತು ನಮ್ಮ Soraba ತಾಲೂಕಿಗೆ ಅವರು ತಂದಿದ್ದಾರೆ. ಇನ್ನೂ ಅನೇಕ ಇವತ್ತು ಸುಮಾರು ಏಳು ಸಾ ಏಳು ಏಳ್ನೂರು ಕೋಟಿ ದುಡ್ಡು ಹಾಲಿ ಇವತ್ತು ನಮ್ಮ Soraba ತಾಲೂಕಿನಲ್ಲಿ ಇದೆ. ಅವರ ತಂದಂಥ ಅನುದಾನ ಇನ್ನೂ ಇದೆ. ಅಂಥ ಒಂದು ಪಕ್ಷಕ್ಕೆ ಒಂದು ಹೆಮ್ಮೆಯ ಹೆಮ್ಮೆಯ ಒಂದು ಎಮ್ ಎಲ್ ಎ ಆಗಿ ಇವತ್ತು Soraba ತಾಲೂಕಿನ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಿದಂಥ ಒಬ್ಬ ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವರು. ಅಂಥ ಕುಮಾರ್ ಬಂಗಾರಪ್ಪನವರ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರಿರ್ಬೋದು, ಜಿಲ್ಲಾ ಅಧ್ಯಕ್ಷರಿರ್ಬೋದು, ಅವರ ಒಂದು ಏಳಿಗೆಯನ್ನು ಸಹಿಸದೆ
ನಡೀತಿ.
ವಿರೋಧಿ ಚಟುವಟಿಕೆಗಳ ಮಾಡಿದಂಥ ಒಂದು ಗುಂಪನ್ನು ಬೆಂಬಲಿಸಿ
ಬಾ ಬಾ, ನಡಿ. ಬಾ, ಈಗ ಬರ್ತದೆ.
ಇವತ್ತು ಅನೇಕ ವಿಚಾರಗಳಲ್ಲಿರ್ಬೋದು, ಯಾವುದೇ ಸಂಘಟನೆ ವಿಚಾರಕ್ಕೂ ಹಿನ್ನೆಲೆ ಮಾಡುವಂಥ ಕೆಲಸವನ್ನು ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಕೂಡಲೇ ಅಂಥ ಒಂದು ಚಟುವಟಿಕೆಗಳನ್ನು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಬಿಜೆಪಿಯಲ್ಲಿ ಈಗ ರಾಜ್ಯ ಮಟ್ಟದಿಂದ ತಾಲೂಕು ಮಟ್ಟದವರೆಗೂ ಬಣಗಳ ಬಡಿದಾಟ ಶುರುವಾದಂತೆ ಕಾಣ್ತಿದೆ. ಇದರ ಬೆನ್ನಲ್ಲೇ ಈಗ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಹೊರತುಪಡಿಸಿ ಪತ್ರಿಕಾಗೋಷ್ಠಿಗಳು Sorabaದಲ್ಲಿ ಆರಂಭವಾಗಿದೆ. ಈಗಿನ ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷರನ್ನು ತಕ್ಷಣವೇ ಅವರ ಸ್ಥಾನದಿಂದ ವಜಾ ಮಾಡಬೇಕು. ಈಗಿನ ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷರು ಪಕ್ಷದ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಿದ್ದಾರೆ. ಇಂಥವರನ್ನು ಪಕ್ಷದಲ್ಲಿಟ್ಟುಕೊಂಡ್ರೆ ಪಕ್ಷವನ್ನು ಬಲವರ್ಧನೆ ಮಾಡಲು ಆಗೋದಿಲ್ಲ.
ಆದ್ದರಿಂದ ಇಂಥವರನ್ನು ಕೂಡಲೇ ಅವರ ಸ್ಥಾನದಿಂದ ವಜಾ ಮಾಡಬೇಕು ಎಂದು ಬಿಜೆಪಿಯ ಪುರಸಭೆ ಅಧ್ಯಕ್ಷ ಎಂಡಿ ಉಮೇಶ್ ಅವರು ಆಗ್ರಹಿಸಿದ್ದಾರೆ.
ನಾವೇನು ಹಿಂದೆ ಐದು ವರ್ಷದಿಂದ ಬಿ ಜೆ ಪಿ ಪಕ್ಷದ ವಿರೋಧಿ ಚಟುವಟಿಕೆ ನಮೋ ವೇದಿಕೆ ಅಂತ ಕಟ್ಕೊಂಡು ಈ ಕುಮಾರ್ ಬಂಗಾರಪ್ಪರನ್ನ ಸೋಲಿಸಲೇಬೇಕಂತ ಪಣ ತೊಟ್ಟು ಕಾಂಗ್ರೆಸ್ ಪಕ್ಷದ ಜೊತೆ ಕೈ ಜೋಡಿಸಿರ್ತಕ್ಕಂಥವ್ರನ್ನ ಆ ಕಮಿಟಿಗೆ ಸೇರ್ಪಡೆ ಮಾಡಿದ್ದಾರೆ. ಮತ್ತು ನಿನ್ನೆ ಈ ವೇದಿಕೆಯಲ್ಲೂ ಸಹ ಅವ್ರನ್ನ ಕರ್ಕೊಂಡು ಕೂರಿಸ್ಕೊಂಡಿದ್ದಾರೆ. ಇದಕ್ಕೆ ನೇರವಾಗಿ ನಾವು ಹೇಳೋದೇನೆಂದರೆ, ಒಬ್ಬ ಬಿ ಜೆ ಪಿಯ ತಾಲೂಕಿನ ಅಧ್ಯಕ್ಷರು, ಸಂಘಟನೆಯ ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವರು, ಹತ್ತಾರು ಬಾರಿ ನಾವು ಅವರೇ ರೆಗ್ಯುಲೇಷನ್ ಮಾಡಿ ಜಿಲ್ಲಾಕ್ಕೆ ಇವರನ್ನು ಉಚ್ಚಾಟನೆ ಮಾಡ್ಬೇಕಂತ ಕಳಿಸಿಕೊಟ್ಟಿರ್ತಕ್ಕಂತಾರೆ. ಅವ್ರು ನೇರವಾಗಿ ವಿರೋಧಿಗಳನ್ನ ಕರ್ಕೊಂಡ್ ಕೂರಿಸ್ಕೊಂಡು ಕಮಿಟಿಯನ್ನು ಮಾಡ್ತಾರೆ, ವೇದಿಕೆ ಮೇಲೆ ಕೂರಿಸ್ತಾರೆ. ಅಂದರೆ ನಾವು ಮೊದಲು ಆಗ್ರಹ ಮಾಡ್ತಾ ಇರೋದೇನೆಂದರೆ, ಈ ತಾಲೂಕಿನ ಅಧ್ಯಕ್ಷರನ್ನೇ ಈ ಪಕ್ಷದಿಂದ ಮೊದಲು ಉಚ್ಚಾಟನೆ ಮಾಡಬೇಕು. ಅವ್ರಿಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಜಿಲ್ಲಾಧ್ಯಕ್ಷರು ಸಹ ಅವರನ್ನು ಸಹ ಈ ತ ಜಿಲ್ಲಾಧ್ಯಕ್ಷರು ಸಹ ಪಕ್ಷದಿಂದ ಉಚ್ಚಾಟನೆ ಮಾಡಿ ಈ ತಾಲೂಕಿಗೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಅಂತ ನೇರವಾಗಿ ಹೇಳ್ತಾ ಇದ್ದೇವೆ. ಅದನ್ನೆಲ್ಲ ಉಚ್ಚಾಟನೆ ಮಾಡಿ ಈ ತಾಲೂಕಿನಲ್ಲಿ ಬಿ ಜೆ ಪಿ ಪಕ್ಷ ಸದೃಢವಾಗಿ ಬೆಳೆಯೋಕೆ ಎಲ್ಲರೂ ಸಹ ಸಹಕಾರ ಮಾಡಬೇಕು.
ಒಟ್ಟಾರೆ ಹಿರಿಯಣ್ಣನ ಚಾಲು ಮನೆ ಮಂದಿಗೆಲ್ಲ ಎನ್ನುವಂತೆ ರಾಜ್ಯ ಮಟ್ಟದಿಂದ ತಾಲೂಕು ಮಟ್ಟದವರೆಗೂ ಬಣಗಳ ಬಡಿದಾಟ ಬಿಜೆಪಿಯಲ್ಲಿ ಇದೀಗ ಶುರುವಾದಂತೆ ಕಾಣ್ತಿದೆ. ಬಿಜೆಪಿಯಲ್ಲಿ ಮನೆ ಒಂದು ಮೂರು ಬಾಗಿಲು ಎಂಬಂತಾಗಿದ್ದು, ಈ ಬಣಗಳಿಂದ ಬಿಜೆಪಿ ಯಾವ ಮಟ್ಟಕ್ಕೆ ತಲುಪುತ್ತದೆ ಎಂದು ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಿದೆ. Vijay Gowli, news twelve Kannada, Soraba.
Attendance ಯಾಕೆ ಇಲ್ಲ ಅವ್ರದ್ದು ಅಂದ್ರೆ ಟ್ರಾನ್ಸಾಕ್ಷನ್ ಇಲ್ಲ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.